ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಡೇ ಎರಡು ಕೂಡ ಟೇಬಲ್ ಬಾಟಮಲ್ಲಿರುವಂಥ ಪ್ಲೇಯರ್ಸ್ಗಳ ಅಂದರೆ ಟೀಮ್ಸ್ಗಳ ಕದನ ಅಂತಲೇ ಹೇಳ್ಬೋದಾಗಿದೆ. SRH ಅದೇ ರೀತಿಯಾಗಿ CSK match day ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಮ್ಯಾಚ್ ಎಲ್ಲ ಆಗ್ತದೆ. ಅದೇ ರೀತಿಯಾಗಿ playing 11 analysis, win prediction ಎಲ್ಲವನ್ನ ಸಂಪೂರ್ಣ ಡೀಟೇಲ್ಸ್ನ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ CSK ಸಿಕ್ಕಾಪಟ್ಟೆ ಕಳಪೆ ಫಾರ್ಮ್, ಏನಾದರೂ ಇಲ್ಲಿಂದ ಬೌನ್ಸ್ ಬ್ಯಾಕ್ ಆಗಬೇಕು ಅಂತ ಹೇಳಿದರೆ ಇರುವಂಥ ಎಲ್ಲ ಮ್ಯಾಚಸ್ಗಳನ್ನು ವಿನ್ ಆದರೆ ಮಾತ್ರ ಏನಾದರೂ ಕ್ವಾಲಿಫಿಕೇಷನ್ ಸಿನಾರಿಯೋಗೆ ಸ್ವಲ್ಪ ಸೂಕ್ತವಾಗಿರುತ್ತೆ CSKಗೆ. ಅದೇ ರೀತಿಯಾಗಿ SRH ಕೂಡ ಎರಡೂ ಟೀಮ್ಸ್ ಕೂಡ ಬಾಟಮಲ್ಲಿ ಇರೋದ್ರಿಂದ ಎರಡೂ ಟೀಮ್ಸ್ಗೂ ಕೂಡ ಈ ಮ್ಯಾಚ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದಾಗಿದೆ. ಅದು ಎಲ್ಲೇ ಆಗ್ತದೆ ಅಂತ ಕೇಳಿದರೆ ಎಸ್, ಅದೆಲ್ಲವನ್ನು ನಾನು ನಿಮಗೆ ಡೀಟೇಲ್ಸ್ ಮೂಲಕ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಎಸ್ ಎಲ್ಲಿ ಆಗ್ತೀರಿ ಅಂತ ಕೇಳಿದ್ರೆ ಎಸ್ CSK home ground ಆಗಿರುವಂಥ M Chidambaram stadium ಅಂದರೆ ಚೆನ್ನೈನ ಚೆಪಾಕಲ್ಲಿ ಆಗ್ತಿರುವಂಥ ಈ ಮ್ಯಾಚಲ್ಲಿ ಟಾಸ್ ಎಷ್ಟು ಸಿಕ್ಕಾಪಟ್ಟೆ ಕ್ರೂಷಲ್ ಆಗುತ್ತೆ ಇಲ್ಲಂತೂ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದವ್ರಿಗೆ ಕ್ಲೀನ್ ಸ್ಟ್ರಗಲ್, ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡೋದಂತೂ ಹೌದು. ನನ್ನ ಪ್ರಕಾರ ಇವತ್ತಂತೂ SRH ಬಿಂದಾಸ್ ಫಾರ್ಮಲ್ಲಿ CSKಗೆ ಉಡಾಯಿಸುತ್ತೆ ಅಂತ ಅನ್ನಿಸ್ತದೆ. CSKನ ಇವತ್ತು ಒಂದು ಕಡೆ ಉಪ್ನೀರು ಮಾಡಾಕತ್ತೆ. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ ಇರುವಂಥ SRH ನನ್ನ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ 100% ಶ್ಯೂರ್ ಬ್ಯಾಟಿಂಗ್ ಅವ್ರದ್ದು ಬೆಸ್ಟಾಗಿ ಪೀಕ್ ಫಾರ್ಮಲ್ಲಿ ಇರುತ್ತೆ SRH ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅಭಿಷೇಕ್ ಶರ್ಮಾ ಬೆಸ್ಟ್ ಪರ್ಫಾರ್ಮರ್ ಆಗ್ತಾರೆ ಇವತ್ತಿನ ಮ್ಯಾಚಲ್ಲಿ. ಮತ್ತು CSKಲಿ ಎವ್ರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಬಂದುಬಿಟ್ಟು 170, 162, 170 ಇದೆ. ಅಂದರೆ ನನ್ನ ಪ್ರಕಾರ ಫಸ್ಟ್ ಬ್ಯಾಟಿಂಗ್ ಆಟ ಆಡೋದಕ್ಕಿಂತ ಹೆಚ್ಚಿನದಾಗಿ ಚೇಸಿಂಗ್ ಮಾಡೋದು ಉತ್ತಮವಾಗುತ್ತೆ. ನನ್ನ ಪ್ರಕಾರ ಏನಾದ್ರು ಸನ್ರೈಸರ್ಸ್ ಹೈದರಾಬಾದ್ ನನ್ನ ಪ್ರಕಾರ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ 200 ಅಬೌವ್ ಹೊಡೆಯುವಂಥ ಸಾಧ್ಯತೆ ಇದೆ. ಆ ರೀತಿ ಬೆಸ್ಟ್ ಪ್ಲೇಯರ್ಸ್ಗಳನ್ನ ಇನ್ಕ್ಲೂಡ್ ಆಗಿರೋದ್ರಿಂದ ಅವ್ರು ಜಸ್ಟ್ ಟಚ್ಚಿಗೆ ಬರಬೇಕಾಗಿದೆ ಅಷ್ಟೇ ಬಿಟ್ಟರೆ ಬ್ಯಾಟಿಂಗಲ್ಲಿ ಮತ್ತೆಲ್ಲ ಕೂಡ ಕ್ಲಾಸಿಕ್ ಹಾಕೊಂಡಿರುವಂಥ ಊರು ಪ್ಲೇಯರ್ಸ್ಗಳಿರೋದ್ರಿಂದ ನನ್ನ ಪ್ರಕಾರ ಟಚ್ಚಿಗೆ ಒಳ್ಳೆ ಬಂದರೆ ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್ ಅವರು ನನ್ನ ಪ್ರಕಾರ CSKಗೆ ರುಬ್ಬೋದಂತೂ 100% ಹೌದು. ಚೆಪಾಕಲ್ಲಿ ಅಂತ ಬಂದರೆ CSK full crowd ಇರೋದಂತೂ 100%. ಆ ರೀತಿ ಬೆಸ್ಟ್ CSK ಈ ಬಾರಿ ಪರ್ಫಾರ್ಮೆನ್ಸ್ ಮಾಡ್ತಿದೆ ಬಾಟಮಲ್ಲಿ ಇದ್ಕೊಂಡು. ಎಂಟು ಮ್ಯಾಚ್ ಏನೋ ಆಗಿದೆ CSKದು, ಲಾಸ್ಟ್ ಎರಡೇ ಮ್ಯಾಚ್ ಏನೋ ವಿನ್ ಆಗಿರೋದು ಅಷ್ಟೇ ಬಿಟ್ಟರೆ ಮತ್ತೆ ಏನೂ ಕೂಡ ಪರ್ಫಾರ್ಮೆನ್ಸ್ ಅವರಿಂದ ಬರ್ತಾನೆ ಇಲ್ಲ. ಅದಕ್ಕಾಗಿ ನನ್ನ ಪ್ರಕಾರ CSK ಇವತ್ತು ಕೂಡ ಡೌನ್ಫಾಲ್ ಆಗುವ ಸಾಧ್ಯತೆ ಇದೆ. ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗುತ್ತೆ. ಟಾಸ್ ಏನಾದ್ರು CSK win ಅದೇ ಚೇಸಿಂಗ್ ಕಡೆ ಹೋಗೋದಂತೂ ಹೆಚ್ಚಿನದಾಗಿ ಹೌದು ಅಂತ ಅನ್ನಿಸ್ತಾ ಇದೆ. ಅದೇ CSK ಸ್ವಲ್ಪ ಬ್ಯಾಟಿಂಗಲ್ಲಿ ಸ್ಟ್ರೆಂತ್ನ ತೆಗೆದುಕೊಂಡು ಬರಬೇಕಾಗಿದೆ. ಓವರ್ಸೀಸ್ ಮೇಲೆ ಡಿಪೆಂಡ್ ಹಾಕೊಂಡಿರೋದ್ರಿಂದ ನಮ್ಮ ಇಂಡಿಯಾ ಪ್ಲೇಯರ್ಸ್ಗಳು ಕೂಡ ಯಾರು ಕೂಡ ಅವ್ರದ್ದು ಅಷ್ಟೊಂದು ಪೀಕ್ ಫಾರ್ಮಲ್ಲಿ ಇಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. CSK ಕಡೆ ನೋಡ್ತಾ ಇದೆ. ಈ ಕಡೆ SRH ದಂತೂ ಬೌಲಿಂಗ್ ಅದೇ ರೀತಿಯಾಗಿ ಬ್ಯಾಟಿಂಗ್ ಎರಡು ಕೂಡ ಸ್ಟ್ರೆಂತ್ ಇದ್ರು ಕೂಡ ಪರ್ಫಾರ್ಮೆನ್ಸ್ ಯಾರಿಂದನೂ ಬರ್ತಾರೆ, ಯುಟಿಲೈಸ್ ಮಾಡ್ತಾ ಇಲ್ಲ ಪರ್ಫಾರ್ಮೆನ್ಸ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಮತ್ತು ಇವಾಗ ಪ್ಲೇಯಿಂಗ್ 11 ಕಡೆ ಬಂದರೆ ಪ್ಲೇಯಿಂಗ್ 11 ಅಲ್ಲಿ ಯಾವ ರೀತಿ ಬರ್ಬೋದು, ಮೊದಲೇದಾಗಿ ಚೆನ್ನೈ ತೆಗೆದುಕೊಂಡ್ರೆ ಡೆವನ್ ಕಾನ್ವೆ ಜೊತೆಗೆ ರಚಿನ್ ರವೀಂದ್ರ ಅವರು ಓಪನಿಂಗ್ ಬರ್ತಾರೆ. ನಂಬರ್ 3ಅಲ್ಲಿ ರಾಹುಲ್ ತ್ರಿಪಾಠಿ, ನಂಬರ್ 4ಅಲ್ಲಿ ವಿಜಯ್ ಶಂಕರ್, ನಂಬರ್ 5ಅಲ್ಲಿ ಶಿವಮ್ ದುಬೆ, ನಂಬರ್ 6ಅಲ್ಲಿ ಜಡೇಜಾ, ನಂಬರ್ 7ಅಲ್ಲಿ ಧೋನಿ, ನಂಬರ್ 8ಅಲ್ಲಿ ಅಶ್ವಿನ್, ನಂಬರ್ 9ಅಲ್ಲಿ ಖಲೀಲ್ ಅಹ್ಮದ್, ನಂಬರ್ 10ಅಲ್ಲಿ ಮತೀಶ ಪತಿರಾಣ, ನಂಬರ್ 11ಅಲ್ಲಿ ನೂರ್ ಅಹಮದ್ ಅವರು ನನ್ನ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದೊಂಥರ ಖಡಕ್ ಹಾಕೊಂಡಿದೆ ಬೌಲಿಂಗ್ ಲೈನಪ್ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಓಪನರ್ಸ್ಗಳೇ ಎರಡು ಕೂಡ ನ್ಯೂಜಿಲೆಂಡ್ ಕಿವೀಸ್ನ ಓಪನರ್ಸ್ಗಳಾಗಿರೋದ್ರಿಂದ ನನ್ನ ಪ್ರಕಾರ ಅವರೇ ಸ್ಟ್ರೆಂತ್ ತಂದು ಕೊಡ್ತಾರೆ CSKಗೆ. ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೋ ಅದ್ರ ಮೇಲೆ ನಿಂತ್ಕೊಂಡಿದೆ. ಮತ್ತು ಇಲ್ಲಿ ಪರ್ಫಾರ್ಮರ್ ಹಾಕೊಂಡು ನನ್ನ ಪ್ರಕಾರ ರಚಿನ್ ರವೀಂದ್ರ ಅವರು ಸ್ವಲ್ಪ ಪರ್ಫಾರ್ಮೆನ್ಸ್ ಮಾಡಿದೆ CSK opening ಸ್ಲಾಟಲ್ಲಿ ಸ್ವಲ್ಪ ಕ್ಲಿಕ್ ಆಗ್ಲಿಕ್ಕೆ ಆಗುತ್ತೆ, ಇಲ್ಲಿ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಕೊನೆಯಲ್ಲಿ ದುಬೆ ಅವರು ಕೂಡ ಪರ್ಫಾರ್ಮೆನ್ಸ್ ಮಾಡಬೇಕು ಚೆನ್ನೈಯಲ್ಲಿ. ಟಾಸ್ ಇಲ್ಲಿ CSK ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತೆ. SRHಗೆ ಸೋತ್ರು ಕೂಡ ಓಕೆ, ಸೋತದೇ ಇದ್ರು ಕೂಡ ಓಕೆ. ನನ್ನ ಪ್ರಕಾರ CSK 100% crucial ಆಗೋದು ಅಂತ ಹೌದು ಟಾಸು. ಎರಡು ಟೀಮ್ ಕೂಡ ನನ್ನ ಪ್ರಕಾರ ಟಾಸ್ ವಿನ್ ಆದರೆ ಚೇಸಿಂಗ್ ಕಡೆನೇ ಹೋಗೋದು ಹೆಚ್ಚು. ಚೇಸಿಂಗ್ಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇರುವುದರಿಂದ ಈ ಚಿದಂಬರಂ ಸ್ಟೇಡಿಯಮಲ್ಲಿ ನನ್ನ ಪ್ರಕಾರ ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆನೇ ಹೋಗ್ತಾರೆ. ಇವಾಗ SRHನ ಪ್ಲೇಯಿಂಗ್ 11 ಕಡೆ ಬಂದರೆ ಯಾವ ರೀತಿ ಪ್ಲೇಯಿಂಗ್ 11 ಬರ್ಬೋದು ಅಂತ ಕೇಳಿದರೆ, ಅಭಿಷೇಕ್ ಶರ್ಮಾ ಅದೇ ರೀತಿ ಟ್ರಾವಿಸ್ ಹೆಡ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3ಯಲ್ಲಿ ಇಶಾನ್ ಕಿಶನ್, ನಂಬರ್ 4ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ, ನಂಬರ್ 5ಅಲ್ಲಿ ಹೆನ್ರಿ ಕ್ಲಾಸ್, ನಂಬರ್ 6ಅಲ್ಲಿ ಅಭಿನವ್ ಮನೋಹರ್, ನಂಬರ್ 7ಅಲ್ಲಿ ಸಚಿನ್ ಬೇಬಿ, ನಂಬರ್ 8ಅಲ್ಲಿ ಪ್ಯಾಟ್ ಕಮಿನ್ಸ್ ಕ್ಯಾಪ್ಟನ್, ನಂಬರ್ 9ಅಲ್ಲಿ ಹರ್ಷಲ್ ಪಟೇಲ್, ನಂಬರ್ 10ಅಲ್ಲಿ ಆಡಮ್ ಜಂಪ, ನಂಬರ್ 11ಅಲ್ಲಿ ಮೊಹಮ್ಮದ್ ಶಮಿ, ಕೊನೆಯಲ್ಲಿ ಸಿಮರ್ಜಿತ್ ಸಿಂಗ್ ಅವರು ನನ್ನ ಪ್ರಕಾರ ಇವತ್ತಿನ ಪ್ಲೇಯಿಂಗ್ 11 ಚಾನ್ಸಸ್ನ ಕ್ರಿಯೇಟ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ SRH ಕೂಡ ಬಿಂದಾಸ್ ಆಗಿದೆ, ಬೆಸ್ಟ್ ಸ್ಕ್ವಾಡ್ನ ಆಯ್ಕೆ ಮಾಡಿರೋದು. ಆದರೂ ಕೂಡ ಪರ್ಫಾರ್ಮೆನ್ಸ್ ಅವರಿಂದ ಹೇಳಿರುವಷ್ಟು ಬೇಕಾಗಿರುವಷ್ಟು ಎಕ್ಸ್ಪೆಕ್ಟೇಷನ್ ಏನು ಇಟ್ಟಿರುವಂಥ ಫ್ಯಾನ್ಸ್ಗಳು ಅವರು ಅದರಿಂದ ತೋಡ್ತಾ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ SRH ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿದೆ. ಆದರೆ ಹೋದ ಬಾರಿ ಯಾವ ರೀತಿ ಟೀಮ್ ಇತ್ತು, ಆದರೆ ಈ ಬಾರಿ ಏನು ಕೂಡ ಪರ್ಫಾರ್ಮೆನ್ಸ್ ಅವರಿಂದ ಬರ್ತಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ವೀಕ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು SRH ಅದೇ ರೀತಿಯಾಗಿ CSKಯ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.